ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Purvika, ನನ್ನ ತಮ್ಮ ಅವನ ಹೆಸರು Dhuvan ಅಂತ.
ಇವರು ನಮ್ಮ ಅಕ್ಕ. ನಮ್ಮ ಅಕ್ಕನ ಹೆಸರು Purvika ಅಂತ.
Welcome to our new blog, ಅಂದರೆ ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾವು
ಇದು ನಮ್ಮ ಮೊದಲನೇ ಬ್ಲಾಗ್ ಆಗಿರುತ್ತೆ.
Welcome to Purvika Dhuvan Nalapaka YouTube channel. So ಇವತ್ತು ಉಪ್ಸಾರು ಮಾಡೋಣ ಅಂತಿದ್ದೀವಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬನ್ನಿ ನೋಡೋಣ. ಅರವೆ ಸೊಪ್ಪು, ತೊಗರಿಕಾಳು,
ಸಬಾಕಿ ಸೊಪ್ಪು, ಹೀರೆಕಾಯಿ.
ಇದನ್ನ ನಾವು ಕಟ್ ಮಾಡಿಬಿಟ್ಟು ತೊಳ್ಕೊಬೇಕು. ಮೊದಲು ಕಟ್ ಮಾಡ್ತಿದ್ದಾನೆ, ಬನ್ನಿ. ಈಗ
ಈಗ ಇದನ್ನ ಕಟ್ ಮಾಡಿಕೊಂಡು ತೊಳೆಯಕ್ಕೆ ಇದನ್ನು ಹಾಕೊಳ್ಳೋಣ.
ಕಾಳು ಸೊಪ್ಪು ಹೀರೆಕಾಯಿನ ತೊಳೆದಾಯ್ತು. ಈಗ ಇದನ್ನ ಬೇಯಿಸಕ್ ನೀರು ತೆಗೆದ್ಬಿಟ್ಟು ಬೇಯಿಸಕ್ಕೆ ಇಡೋಣ. ಬನ್ನಿ. ಇದನ್ನ ನಾನು ಯಾಕೆ ಹೇಳಿ ಕಡ್ಡಿಯಲ್ಲಿ ಹಾಕೊಂಡಿರೋದು, ಸರಿಯಾಗಿ ಬೆಂದ್ಮೇಲೆ ಇದು ಖಾರಕ್ಕೆ ಯೂಸ್ ಆಗುತ್ತೆ, ಅದಕ್ಕೆ ಇದನ್ನ ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನ ಉಪ್ಪು ಎಂತ ಕೇಳಿ ಹಾಕ್ತಿರೋದು, ಕಾಳು ಸೊಪ್ಪುಗೆಲ್ಲ ನೀಟಾಗಿ ಇಳಿಲಿ ಅಂತ.
ಈಗ ಇದೆರಡನ್ನು ಖಾರಕ್ಕೋಸ್ಕರನೇ ಹಾಕ್ತಿರೋದು. ಈಗ ಕಾಳು ರೆಡಿ ಆಯ್ತು. ಈಗ ಆನಿಯನ್ನು, ಟೊಮ್ಯಾಟೊ, ಮೆಣಸಿನ್ಕಾಯಿ ರೆಡಿ ಆಗಿದೆ ಖಾರಗೆ.
ಆಮೇಲೆ ಬೆಳ್ಳುಳ್ಳಿ ಮತ್ತೆ ಕಾಯಿ ಮತ್ತೆ ಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಎಲ್ಲ ಸ್ವಲ್ಪ ಸ್ವಲ್ಪ ತಗೋಬೇಕು. ಈಗ ಇದನ್ನೆಲ್ಲ ಹಾಕಬೇಕು ಮೊದಲು.
ಇದನ್ನ ರುಬ್ಬಕ್ಕೆ ಹಾಕ್ಬೇಕು. ಹೀಗೆ ಹಾಕೊಂಡ್ರೆ
ಆಮೇಲೆ ಇದನ್ನೆಲ್ಲ ಹಾಕೋಬೇಕು.
ಇದಕ್ಕೆ ಇದು ಹಾಕೊಂಡ್ರೆ, ಕಾಳು ಸೊಪ್ಪು ಹಾಕೊಂಡ್ರೆ ತಿನ್ನಕ್ಕೆ, ರುಬ್ಬಕ್ಕೆ ಹಾಕೊಂಡ್ರೆ ತಿನ್ನಕ್ಕೆ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಮಸಾಲೆನ ರುಬ್ಕೊಳ್ಳೋಣ. ಆಹಾ, ಘಮ ಘಮ ಅಂತ ಇದೆ.
ಖಾರನ ರುಬ್ಬಾಯ್ತು. ಈಗ ಖಾರನ ಸಾಂಬಾರ್ ಪಾತ್ರೆಗೆ ಹಾಕೊಳ್ಳೋಣ.
ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೆ.
ಈಗ ಸ್ವಲ್ಪ ಮಿಕ್ಕತ್ತಲ್ಲ, ಅದನ್ನ ನೀರು ಹಾಕೊಂಡು ಹಾಕೋಬೇಕು.
ಮಸಾಲೆದು ನೀರೆಲ್ಲ ಇದಕ್ಕೆ ಹಾಕೋಣ. ನೀರೆಲ್ಲ ಖಾಲಿ ಆಯಿತು.
ಈಗ ಕಾಳನ್ನೆಲ್ಲ ಸಪ್ರೇಟ್ ಮಾಡಬೇಕು. ಈಗ ನಾವು ಕಾಳನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಾಯ್ತು. ಆಮೇಲೆ ಸ್ವಲ್ಪ ಕಾಳನ್ನ ಸಾಂಬಾರನ್ನ ಬೇಯಿಸ್ಕೊಂಡು ಆಮೇಲೆ ಕಾಳನ್ನ ಒಗ್ಗರಣೆ ಹಾಕಬೇಕು. ಕಾಳನ್ನ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸಾಂಬಾರು ರೆಡಿ ಆಯಿತು. ಕಾಳನ್ನ ಹಾಕಿದ್ದೀನಿ. ಈಗ ಕಾಯಿ ತುರಿ ಹಾಕೊಳ್ಳೋಣ ಬನ್ನಿ. ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ ಹಾಗೂ ಕಾಳು ತುಂಬ ಚೆನ್ನಾಗಿ ಬೆಂದಿದೆ. ಹಂಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮನ್ನ ಹಾಗೆ ಸಪೋರ್ಟ್ ಮಾಡ್ತೀರಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
Thank you.
Thank you.